ಪತ್ರ ಮೂರು, ಪೀಸಾ, ಏಪ್ರಿಲ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಮೂರು. ಪ್ರಿಯ ಸ್ನೇಹಿತ, ಇದು ನನ್ನ ನೇರವಾದ ಕೋರಿಕೆ. ಸಾಹಿತ್ಯ ವಿಮರ್ಶೆಯನ್ನು ಸಾಧ್ಯವಾದಷ್ಟು ಕಡಿಮೆ ಓದು. ಸಾಹಿತ್ಯ ವಿಮರ್ಶೆ ಎನ್ನುವುದು ಸಾಮಾನ್ಯವಾಗಿ ಪಕ್ಷಪಾತದ ಅಭಿಪ್ರಾಯಗಳಾಗಿರುತ್ತದೆ. ಜಡ್ಡುಗಟ್ಟಿ ಅರ್ಥಹೀನವಾಗಿ ನಿರ್ಜೀವವಾಗಿರುತ್ತದೆ. ಅಥವಾ ಇಂದು ಈ ಅಭಿಪ್ರಾಯವನ್ನು ಗೆಲ್ಲಿಸುವ, ನಾಳೆ ಮತ್ತೊಂದು ಅಭಿಪ್ರಾಯವನ್ನು ಗೆಲ್ಲಿಸುವ ಜಾಣತನದ ಪದಕ್ರೀಡೆಯಾಗಿರುತ್ತದೆ. ನಿಜವಾದ ಕಲಾಕೃತಿಯು ಅನಂತವಾದ ಏಕಾಂತ. ಅದನ್ನು ಪಡೆಯುವುದಕ್ಕೆ ಸಾಹಿತ್ಯ ವಿಮರ್ಶೆಯ ದಾರಿ ಹಿಡಿದು ಹೋದರೆ ಉಪಯೋಗವಿಲ್ಲ. ಕೇವಲ ಪ್ರೀತಿ ಮಾತ್ರವೇ ಆ ಏಕಾಂತವನ್ನು ಸ್ಪರ್ಶಿಸಲು, ನಮ್ಮದಾಗಿಸಿಕೊಳ್ಳಲು ಸಹಾಯ ಮಾಡಬಲ್ಲುದು. ಯಾವಾಗಲೂ ನಿನ್ನ ಸ್ವಂತದ ಭಾವನೆಗಳನ್ನು ನಂಬು. ಕೃತಿಯ ಬಗ್ಗೆ ನಡೆಯುವ ವಾದ, ವಿವಾದ, ಚರ್ಚೆ, ಬೇರೊಬ್ಬರು ಮಾಡಿಕೊಡುವ ಕೃತಿ ಪರಿಚಯ ಇವುಗಳನ್ನು ನೆಚ್ಚಿಕೊಳ್ಳುವುದರಿಂದ ಉಪಯೋಗವಿಲ್ಲ. ಅಕಸ್ಮಾತಾಗಿ ನೀನು ತಲುಪುವ ತೀರ್ಮಾನವು ತಪ್ಪಾಗಿದ್ದರೆ ನಿನ್ನ ಅಂತರಂಗದ ಸಹಜ ಬೆಳವಣಿಗೆಯೇ ನಿನಗೆ ಬೇರೆಯ ಒಳನೋಟಗಳನ್ನು ಒದಗಿಸುತ್ತದೆ. ನಿನ್ನ ತೀರ್ಮಾನಗಳು ಮೌನವಾಗಿ, ಅಡೆತಡೆ ಇಲ್ಲದೆ ಸಹಜವಾಗಿ ಬೆಳೆಯಬೇಕು. ತೀರ್ಮಾನಗಳು ಅಂತರಂಗದಲ್ಲಿ ರೂಪುಗೊಳ್ಳಬೇಕು, ಆಕಾರ ತಳೆಯಬೇಕು. ಈ ಕ್ರಿಯೆಯನ್ನು ಅವಸರಿಸುವುದು, ಬಲವಂತ ಮಾಡುವುದು ತಪ್ಪು. ಗರ್ಭ ಕಟ್ಟುವುದಕ್ಕೂ ಹೆರಿಗೆಯಾಗುವುದಕ್ಕೂ ತಕ್ಕಷ್ಟು ಸಮಯ ಬೇಕೇ ಬೇಕಲ್ಲವೇ? ಪ್ರತಿಯೊಂದು ಅನಿಸಿಕೆ, ಪ್ರತಿಯೊಂದು ಭಾವಗರ್ಭ ನಿನ್ನ ತಿಳುವಳಿಕೆಗೂ ಎಟುಕದ, ಮಾತಿಗೆ ನಿಲುಕದ ಸುಪ್ತ ಪ್ರಜ್ಞೆಯ ಕತ್ತಲಲ್ಲಿ ನಿಧಾನವಾಗಿ ರೂಪ ಪಡೆಯುತ್ತಾ ಪೂರ್ಣಾಕಾರವನ್ನು ತಳೆಯಬೇಕು. ಹೊಸತಾದ ಈ ಭಾವಸ್ಪಷ್ಟತೆ ಜನಿಸುವ ಗಳಿಗೆಗಾಗಿ ಅಗಾಧವಾದ ವಿನಯದೊಂದಿಗೆ ಅಪಾರ ತಾಳ್ಮೆಯಿಂದ ಕಾಯಬೇಕು. ಕಲಾವಿದನಾಗಿ ಬದುಕುವುದು ಎಂಬುದರ ಅರ್ಥ ಇದೇ. ಅರ್ಥ ಮಾಡಿಕೊಳ್ಳುವುದಕ್ಕೆ, ಸೃಷ್ಟಿಸುವುದಕ್ಕೆ ತಕ್ಕ ಗಳಿಗೆಗಾಗಿ ಕಾಯುವುದು. ಕಾಲದ ಅಳತೆಗೆ ಇಲ್ಲಿ ಬೆಲೆಯಿಲ್ಲ.
ಒಂದು ವರ್ಷ ಎನ್ನುವುದು ಏನೇನೂ ಅಲ್ಲ. ಹತ್ತು ವರ್ಷ ಎಂಬುದು ತೀರಾ ಕಡಿಮೆ. ಕಲಾವಿದನಾಗಿರುವುದೆಂದರೆ ಅಂಕಿ ಸಂಖ್ಯೆಗಳ ಬಗ್ಗೆ ಚಿಂತೆ ಮಾಡುವುದಲ್ಲ. ಒತ್ತಾಯವಿಲ್ಲದೆ ಬೆಳೆಯುವ, ವಸಂತವು ಬರುವುದೋ ಇಲ್ಲವೋ ಎಂಬ ಆತಂಕವಿಲ್ಲದ, ಬೇಗ ಬೇಗ ಬೆಳೆಯಬೇಕೆಂಬ ಆತುರವಿಲ್ಲದ ಮರದ ಹಾಗಿರಬೇಕು ಕಲಾವಿದ. ಯಾವ ಕಳಕಳಿಯೂ ಇಲ್ಲದ, ಮೌನವೂ ವಿಸ್ತಾರವೂ ಆದ ಅನಂತತೆ ತನ್ನ ಮುಂದೆ ಇದೆ ಎಂಬಂತೆ ಸಹನೆಯಿಂದ ಕಾಯಬಲ್ಲ ಕಲಾವಿದನ ಬದುಕಿನಲ್ಲಿ ವಸಂತ ಬಂದೇ ಬರುತ್ತದೆ. ಸಹನೆಯೇ ಎಲ್ಲವೂ ಎಂಬುದನ್ನು ನಾನು ನನ್ನ ಬದುಕಿನ ಪ್ರತಿದಿನವೂ ನೋಯುತ್ತಾ ಕಲಿಯುತ್ತಿದ್ದೇನೆ. ರಿಚರ್ಡ್ ದೆಹೆಮೆಲ್ ಆತ ನನಗೆ ಅಲ್ಪ ಸ್ವಲ್ಪ ಗೊತ್ತು. ಅವನ ಪುಸ್ತಕಗಳನ್ನು ಓದಿದ್ದೇನೆ. ವ್ಯಕ್ತಿಯೂ ಅಷ್ಟೇ. ಈಗ ಅದ್ಭುತ ಅನ್ನಿಸುತ್ತಿರುವ ಅನುಭವ ಮುಂದಿನ ಪುಟದಲ್ಲಿ ಹಾಳಾಗಿ ಹೋಗಬಹುದು. ಪ್ರಶಂಸೆಗೆ ಅರ್ಹ ಅನ್ನಿಸಿದ್ದು ತೀರಾ ಕ್ಷುಲ್ಲಕವಾಗಿ ಕಂಡುಬಿಡಬಹುದು ಅನ್ನಿಸುತ್ತದೆ. ಉದ್ರೇಕದಲ್ಲಿ ಬದುಕುವುದು, ಬರೆಯುವುದು ಎಂದು ನೀನು ದೆಹ್ಮೆಲ್ಲನ ಬಗ್ಗೆ ಸರಿಯಾಗಿ ಹೇಳಿದ್ದೀಯೆ. ಕಲಾವಿದನ ಅನುಭವವು ಲೈಂಗಿಕ ಅನುಭವಕ್ಕೆ ತೀರಾ ಹತ್ತಿರದ್ದು. ಅದರ ನೋವು ಸಂತೋಷಗಳೆರಡೂ ಒಂದೇ ಹಂಬಲ, ಒಂದೇ ಆನಂದದ ಎರಡು ಬೇರೆ ರೂಪಗಳು. ನೀನು ಉದ್ರೇಕ ಅನ್ನುವ ಬದಲಾಗಿ ಸೆಕ್ಸ್ ಎಂದಿದ್ದರೆ ಚರ್ಚುಗಳು ಆ ಪದಕ್ಕೆ ಕೊಟ್ಟಿರುವ ಪಾಪದ ಲೇಪವಿಲ್ಲದೆ ಆ ಪದದ ಪರಿಶುದ್ಧ ಅರ್ಥದಲ್ಲಿ ಸೆಕ್ಸ್ ಎಂಬ ಮಾತನ್ನು ನೀನು ಬಳಸಿದ್ದಿದ್ದರೆ ಅವನ ಕಲೆ ಎಷ್ಟು ಅಪಾರ ಮಹತ್ವದ್ದು ಎಂಬುದನ್ನು ಸ್ಪಷ್ಟ ಮಾಡಿದಂತಾಗುತ್ತಿತ್ತು. ಅವನ ಕಾವ್ಯಶಕ್ತಿ ಆದಿಮ ಪ್ರವೃತ್ತಿಯಷ್ಟೇ ಪ್ರಬಲವೂ ಮಹತ್ವದ್ದೂ ಆಗಿದೆ. ಅಗ್ನಿಪರ್ವತದಿಂದ ಚಿಮ್ಮುವ ಜ್ವಾಲೆಯಂತೆ ಅದು ಅವನ ಮೂಲಕ ನಿಷ್ಕರುಣೆಯಿಂದ ಹೊರಹೊಮ್ಮುತ್ತದೆ. ಆದರೆ ಈ ಶಕ್ತಿ ಯಾವಾಗಲೂ ಕಪಟವಿಲ್ಲದೆ ನೇರವಾಗಿ ಹೊರಹೊಮ್ಮುತ್ತದೆ ಎಂದು ಹೇಳಲಾಗದು. ಸೃಷ್ಟಿಕರ್ತ ಕಲಾವಿದನು ಎದುರಿಸಬೇಕಾದ ದೊಡ್ಡ ಪರೀಕ್ಷೆಯೇ ಇದು. ಕಲಾವಿದನು ತನ್ನ ಅತ್ಯುತ್ತಮ ಗುಣಗಳ ಬಗ್ಗೆ ಅರಿವಿಲ್ಲದವನಾಗಿದ್ದಾಗ ಮಾತ್ರ ತನ್ನ ಕೃತಿಯ ಮುಗ್ಧತೆಯನ್ನು, ಪ್ರಾಮಾಣಿಕತೆಯನ್ನು ಕಾಪಾಡಿಕೊಳ್ಳಬಲ್ಲ. ಆ ಶಕ್ತಿ ವ್ಯಕ್ತಿಯ ಮೂಲಕ ಕಾಮವಾಗಿ ಹೊಮ್ಮುವ ಗಳಿಗೆ ಬಂದಾಗ ಕಾಮವು ವ್ಯಕ್ತವಾಗುವುದಕ್ಕೆ ಅಗತ್ಯವಾದಷ್ಟು ಶುದ್ಧತೆ ಇಲ್ಲದ ವ್ಯಕ್ತಿಯೇ ಎದುರಾಗುತ್ತಾನೆ. ಶುದ್ಧ ಕಾಮದ ಲೋಕದಲ್ಲಿ ಪೂರ್ಣವಾಗಿ ಮಾಗಿದ ವ್ಯಕ್ತಿಯ ಬದಲಿಗೆ ಪೂರ್ಣ ಮಾನವೀಯತೆ ಇಲ್ಲದ ಲೋಕದಲ್ಲಿ ಕೇವಲ ಗಂಡಸು ಮಾತ್ರವಾಗಿರುವ, ಬೆದೆಗೆ ಬಂದಿರುವ, ಚಡಪಡಿಸುವ, ಹಳೆಯ ಪೂರ್ವಾಗ್ರಹಗಳ ಉದ್ದಟತನದ ಹೊರೆಹೊತ್ತ ಪ್ರೀತಿಯನ್ನು ಹದಗೆಡಿಸಿರುವ ಗಂಡಸು ಮಾತ್ರವೇ ಎದುರಾಗುತ್ತಾನೆ. ಮನುಷ್ಯನಾಗಿ ಅಲ್ಲ, ಕೇವಲ ಗಂಡಸಾಗಿ ಮಾತ್ರ. ಪ್ರೀತಿಸಬಲ್ಲ ಗಂಡಸು ಕಾಮದ ಭಾವವನ್ನು ರೂಕ್ಷ, ಮೃಗೀಯ, ಕಾಲಬದ್ಧ, ತಾತ್ಕಾಲಿಕ ಕ್ರಿಯೆಯಾಗಿ ಕುಬ್ಜಗೊಳಿಸಿ ತನ್ನ ಕಲೆಯನ್ನೂ ಅಸ್ಪಷ್ಟ ಸಂಶಯಾಸ್ಪದಗೊಳಿಸುತ್ತಾನೆ. ಕಾಮವು ತನ್ನ ಪರಿಶುದ್ಧತೆಯನ್ನು ಕಳೆದುಕೊಂಡು ಅಲ್ಪಾಯುಷಿಯಾಗುತ್ತದೆ. ಬಹುಪಾಲು ಕಲೆ ಇರುವುದೇ ಹೀಗೆ. ಆದರೂ ಕಲೆಯನ್ನು ಅದು ಇರುವ ಹಾಗೆಯೇ ಆಳವಾಗಿ ಅನುಭವಿಸಿ ಸಂತೋಷಿಸಬಹುದು. ಆದರೆ ಇಷ್ಟೇ, ಕೇವಲ ದೆಹ್ಮೆಲನ ಲೋಕಕ್ಕೆ ನೇತು ಬೀಳಬಾರದು. ಅದರಲ್ಲಿ ಅಪಾರವಾದ ಭಯವಿದೆ, ಹಾದರವಿದೆ, ಗೊಂದಲವಿದೆ. ಮನುಷ್ಯನ ನಿಜವಾದ ವಿಧಿಯಿಂದ ದೂರವಾಗಿದೆ. ಕಾಲಬದ್ಧವಾದ ನೋವುಗಳಿವೆ. ಹಾಗೆಯೇ ಇನ್ನೂ ಹೆಚ್ಚಿನ ಹಿರಿಮೆಯನ್ನು ಅನುಭವಿಸುವ ಅವಕಾಶ ಅನಂತತೆಗೆ ಸಜ್ಜಾಗುವ ಧೈರ್ಯವನ್ನು ಕೊಡುತ್ತದೆ. ಕೊನೆಯದಾಗಿ, ನನ್ನ ಪುಸ್ತಕಗಳ ಬಗ್ಗೆ ನಿನಗೆ ಸಂತೋಷವಾಗುವಂತೆ ನನ್ನ ಪುಸ್ತಕಗಳನ್ನು ಕಳಿಸುವ ಆಸೆಯೇನೋ ಇದೆ. ಆದರೆ ನಾನು ಬಡವ. ನನ್ನ ಪುಸ್ತಕಗಳು ಪ್ರಕಟವಾದ ಕೂಡಲೇ ಅವು ನನ್ನವಲ್ಲ. ನಾನೇ ಅವುಗಳನ್ನು ಕೊಂಡುಕೊಳ್ಳುವುದಕ್ಕೂ ಸಾಧ್ಯವಾಗುವುದಿಲ್ಲ. ನನ್ನ ಪುಸ್ತಕಗಳನ್ನು ಇಷ್ಟಪಡುವವರಿಗೆ ಕೊಡಬೇಕೆಂಬ ಆಸೆ ಇದ್ದರೂ ಅದು ನೆರವೇರುವುದಿಲ್ಲ. ಇದುವರೆಗೂ ನನ್ನ ಹನ್ನೆರಡೋ ಹದಿಮೂರೋ ಪುಸ್ತಕಗಳು ಪ್ರಕಟವಾಗಿವೆ. ಅವುಗಳ ಹೆಸರನ್ನು, ಪ್ರಕಾಶಕರ ವಿಳಾಸವನ್ನು ಬೇರೆಯ ಹಾಳೆಯ ಮೇಲೆ ಬರೆದು ಕಳುಹಿಸಿದ್ದೇನೆ. ನಿನಗೆ ಇಷ್ಟವಾಗುವ ಒಂದೆರಡನ್ನು ಸಾಧ್ಯವಾದಾಗ ತರಿಸಿಕೊ. ನನ್ನ ಪುಸ್ತಕಗಳು ಒಳ್ಳೆಯ ವ್ಯಕ್ತಿಯ ಕೈಯಲ್ಲಿರುತ್ತವೆ ಎನ್ನುವುದು ನನ್ನ ಸಂತೋಷ. ಶುಭ ಹಾರೈಕೆಗಳೊಂದಿಗೆ ನಿನ್ನ ರೈನರ್ ಮಾರಿಯಾ ರಿಲ್ಕ್, ವಯಾ ರೆಗ್ಗಿಯೋ, ಪೀಸಾ.
ಅನುವಾದಕರಾದ ಓ ಎಲ್ ನಾಗಭೂಷಣ ಸ್ವಾಮಿಯವರು ಈ ಪತ್ರದ ಕೊನೆಯಲ್ಲಿ ಈ ಕೆಳಕಂಡ ಟಿಪ್ಪಣಿಯನ್ನು ಬರೆದಿದ್ದಾರೆ. ರಿಚರ್ಡ್ ಫೆಡೋರ್ ಲಿಯೋಪಾಲ್ಡ್ ದೆಹ್ಮೆಲ್ ಹುಟ್ಟಿದ್ದು ನವೆಂಬರ್ ಹದಿನೆಂಟು ಸಾವಿರದ ಎಂಟುನೂರ ಅರವತ್ತ್ಮೂರು, ನಿಧನ ಫೆಬ್ರವರಿ ಎಂಟು ಸಾವಿರದ ಒಂಬೈನೂರ ಇಪ್ಪತ್ತು. ಮೊದಲನೆಯ ಮಹಾಯುದ್ಧದ ಹಿಂದಿನ ತಲೆಮಾರಿನ ಪ್ರಸಿದ್ಧ ಜರ್ಮನ್ ಕವಿ ಮತ್ತು ಲೇಖಕ. ಪ್ರೀತಿ ಮತ್ತು ಕಾಮ ಅವನ ಬರವಣಿಗೆಯ ಮುಖ್ಯ ವಸ್ತು. ರಿಚರ್ಡ್ ಸ್ಟ್ರಾಸ್ ಮೊದಲಾದ ಸಂಗೀತಗಾರರು ಅವನ ಕವಿತೆಗಳನ್ನು ಸಂಗೀತಕ್ಕೆ ಅಳವಡಿಸಿದ್ದಲ್ಲದೆ ಅವನಿಂದ ಪ್ರಭಾವಿತರಾಗಿ ಹೊಸ ಬಗೆಯ ಸಂಗೀತ ಸಂಯೋಜನೆಯಲ್ಲೂ ತೊಡಗಿದರು.